ಏನು ಮನಸ್ಸೇ, ಯಾಕೆ ಹೀಗೆ ಕೂತಿದ್ದೀಯಾ? ಏನೋ ಚಿಂತೆ ಮಾಡ್ತಾ ಇರೋ ಥರ ಕಾಣಿಸ್ತಾ ಇದೆ. ಯಾಕೆ ಚಿಂತಿಸ್ತೀಯಾ? ಯಾವುದನ್ನು ಕೂಡ ಅತಿಯಾಗಿ ಯೋಚಿಸಬಾರ್ದು. ನಮ್ಮನ್ನು ನಾವು ಪ್ರೀತಿಸಬೇಕು. ಜೊತೆಗೆ ನಮ್ಮ ಗುರಿಯತ್ತ ನಮ್ಮ ಹೆಜ್ಜೆಗಳನ್ನು ಹಾಕ್ತಾ ಹೋಗಬೇಕು. ಬದಲಾಗ್ತಾ ಬದಲಾಗ್ತಾ ನಮ್ಮ ಜೀವನವನ್ನು ನಾವು ಕಟ್ಕೊಳ್ಬೇಕು ಅಷ್ಟೇ. ನಿಂತ ಕುದುರೆ ಆಗಬಾರ್ದು, ಓಡೋ ಕುದುರೆ ಆಗಬೇಕು. ಜೊತೆಗೆ ಅತಿಯಾಗಿ ಯೋಚಿಸುವುದರಿಂದಾಗಿ ನಮ್ಮ ಸಾಧನೆ ಕುಂಠಿತಗೊಳ್ಳುತ್ತೆ. ಅದಕ್ಕೆ ಹೇಳೋದು ನೀನು ಬದಲಾಗು ಅಂತ. ವರ್ತಿಸುವಿಕೆಗೆ, ಎದುರಾಗುವ ಪರಿಸ್ಥಿತಿಗಳಿಗೆ ಬದಲಾಗಬೇಕಾಗಿದೆ. ಬರುವ ಸಮಸ್ಯೆಗಳಿಗೆ ಬದಲಾಗಬೇಕಾಗಿದೆ ಅಲ್ವಾ? ವ್ಯಕ್ತಿಯ ಭಾವನೆಗಳಿಗೆ ನಿರಂತರ ಪೆಟ್ಟು ಬೀಳ್ತಾ ಹೋದರೆ ಆ ಮನುಷ್ಯ ಬದಲಾಗಬೇಕು ಅಲ್ವಾ? ಆ ವ್ಯಕ್ತಿ ಬದಲಾಗ್ತಾನೆ. ಬದಲಾಗ್ತಾ ಸಾಗಬೇಕು. ಭಾವಗಳು ಸತ್ತಾಗ ಅಲ್ಲಿ ಯಾವುದೇ ವ್ಯಕ್ತಿ ಮುಖ್ಯ ಅಲ್ಲ ಅನಿಸುತ್ತೆ. 100 ತಿರುವುಗಳು ದಾರಿಯಲ್ಲಿ ಬಂದರೂ ಕೂಡ ಅವೆಲ್ಲವುಗಳನ್ನು ಜಯಿಸಿ ನಿನ್ನ ಜೀವನವನ್ನು ನೀನು ಕಟ್ಕೊಳ್ಳೋ ಮನಸ್ಸೇ, ಕಟ್ಟಿಕೊಳ್ಳು. ಜೀವನ ಸುಮ್ಮನೆ ಜೀವಿಸಿದರೆ ಸಾಕು ಅನ್ನೋ ಥರ ಇರಬಾರ್ದು. ಏನಾದರೂ ಸಾಧನೆ ಮಾಡ್ತಾನೇ ಇರಬೇಕು. ನಿನ್ನಿಂದಾಗದು ಎನ್ನದಿರು. ನಿನ್ನಲ್ಲಿ ಅಪಾರ ಸಾಮರ್ಥ್ಯವಿದೆ. ಮನಸ್ಸಿದ್ದರೆ ಮಾರ್ಗ ಅಲ್ವಾ? ನೀನು ಏನು ಬೇಕಾದರೂ ಸಾಧಿಸಬಲ್ಲೆ. ನಿಜ, ಸಾಧಿಸುವ ಛಲ ಇದ್ದರೆ ಗೆಲುವು ಮಾತ್ರ ನಿಂದೇ. ಸಾಗ್ತಾ ಇರು. ಕಷ್ಟಗಳು ಎಷ್ಟು ಬರ್ತಾವೋ ಅಷ್ಟು ಗಟ್ಟಿ ಆಗ್ತೀಯ. ಸಮಸ್ಯೆಗಳು ಎಷ್ಟು ಬರ್ತಾವೋ ಅಷ್ಟು ಸವಾಲೆಂದು ತಿಳಿತಾ ಮುನ್ನುಗ್ತಾ ಇರು. <laughs> ನೋಡು ಗೆಲುವು ಹೇಗೆ ನಿನ್ನನ್ನರಸಿ ಬರುತ್ತೆ ಅನ್ನೋದನ್ನು. ಕಠಿಣ ಶ್ರಮವನ್ನು ಪಡ್ತಾ ಹೋಗು, ಗೆಲುವು ನಿಂದಾಗೇ ಆಗುತ್ತೆ. ನಿನ್ನ ಗುರಿಯನ್ನು ನೀನು ತಲುಪಿದ ನಂತರ ಇಷ್ಟೇನಾ ಅಂತ ನಿನ್ನ ಭಾವಗಳು ಅನಿಸುತ್ತೆ. ಇಷ್ಟೇ ಜೀವನದ ಗುಟ್ಟು. <laughs> ಸಾಗರದ ಅಲೆಗಳಿಗೂ ಕೂಡ ಏಳು ಬೀಳು ತಪ್ಪಿಲ್ಲ. ಹಾಗೇ ನಮ್ಮ ಜೀವನದಲ್ಲೂ ಅಲ್ವಾ? ನನ್ನ ಭಾವಗಳ ಲಹರಿ ನಿಮಗಾಗಿ.